ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಸೊ ಈ ದಿನ ನಾವು ವಿಶೇಷವಾಗಿ ಕುಜ ದೋಷದ ಬಗ್ಗೆ ಮಾತಾಡೋಣ. ಜಾತಕದಲ್ಲಿ ಕುಜ ದೋಷ ಇದು ಮದುವೆಗೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟಿಗೆ ಡಿಸ್ಟರ್ಬೆನ್ಸ್ ಅನ್ನು ಉಂಟು ಮಾಡುವ ಸಾಧ್ಯತೆಗಳು ಕೆಲವೊಮ್ಮೆ ಇದ್ದೇ ಇರ್ತವೆ. ಕುಜ ದೋಷದಿಂದಾಗಿ ಎಷ್ಟೋ ಜನ ಮದುವೆಯನ್ನ ಪೋಸ್ಟ್ಪೋನ್ ಮಾಡಿರುವಂಥದ್ದು, ಇನ್ನೂ ಮದುವೆ ಆಗದೇ ಇರುವಂಥದ್ದು, ಡಿಲೇ ಆಗಿರುವಂಥದ್ದು ಬಹಳ ಸಾಧ್ಯತೆಗಳು ಇರ್ತವೆ. ಹಾಗಾದ್ರೆ ಈ ಕುಜ ದೋಷ ಏನು, ಅದರ ಪರಿಹಾರಗಳೇನು, ಅದರ ಬಗ್ಗೆ ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆನಂತರ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಒಂದಷ್ಟು ಜನರ ಜೊತೆಗೆ ವಿಡಿಯೋವನ್ನು ಶೇರ್ ಮಾಡೋದನ್ನು ಮಾತ್ರ ಖಂಡಿತ ಮರಿಬೇಡಿ. ಓಕೆ, ತೋ ಕುಜ ದೋಷ ಹೇಗೆ ಉಂಟಾಗುತ್ತೆ ಅಲ್ವಾ? ಮುಹೂರ್ತ ದರ್ಪಣ ಮತ್ತೆ ಪರಾಶರ ಹೋರಾಶಾಸ್ತ್ರದಲ್ಲಿ, ಓಕೆ, ಮುಹೂರ್ತ ದರ್ಪಣ ಮತ್ತೆ ಪರಾಶರ ಹೋರಾಶಾಸ್ತ್ರದಲ್ಲಿ ಏನ್ ಹೇಳಿದ್ದಾರೆ ಶ್ಲೋಕಗಳ ಮುಖಾಂತರ? ಲಗ್ನದಲ್ಲಿ ಕುಜ ಇದ್ದಾಗ, ಅಂದ್ರೆ ಒಂದನೇ ಮನೆಯಲ್ಲಿ ಕುಜ ಇದ್ದಾಗ, ಆಂಧ್ರ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಕುಜ ಇದ್ದಾಗ, ಲಗ್ನದಿಂದ ಏಳನೇ ಮನೆಯಲ್ಲಿ ಕುಜ ಇದ್ದಾಗ, ಅಥವಾ ಲಗ್ನದಿಂದ ಎಂಟನೇ ಮನೆಯಲ್ಲಿ ಕುಜ ಇದ್ದಾಗ, ಅಥವಾ ಲಗ್ನದಿಂದ 12ನೇ ಮನೆಯಲ್ಲಿ ಕುಜ ಇದ್ದಾಗ ಇದನ್ನ ಕುಜ ದೋಷ ಎಂದು ಪರಿಗಣಿಸಲ್ಪಡುತ್ತೆ ಅಂತ ಹೇಳಿದ್ದಾರೆ. ಓಕೆ, ನೋಡ್ಕೊಳ್ಳಿ, ಮತ್ತೊಮ್ಮೆ ನೋಡ್ಕೊಳ್ಳಿ. ಲಗ್ನದಲ್ಲಿ ಕುಜ ಇದ್ದಾಗ, ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಕುಜ ಇದ್ದಾಗ, ಲಗ್ನದಿಂದ ಏಳನೇ ಮನೆಯಲ್ಲಿ ಕುಜ ಇದ್ದಾಗ, ಲಗ್ನದಿಂದ ಎಂಟನೇ ಮನೆಯಲ್ಲಿ ಕುಜ ಇದ್ದಾಗ, ಆನಂತರ ಲಗ್ನದಿಂದ 12ನೇ ಮನೆಯಲ್ಲಿ ಕುಜ ಇದ್ದಾಗ ಇದನ್ನ ಕುಜ ದೋಷ ಎಂದು ಪರಿಗಣಿಸಲ್ಪಡುತ್ತೇವೆ ಅಂತ ಹೇಳಲ್ಪಟ್ಟಿದ್ದಾರೆ. ಓಕೆನಾ, ಅದರಲ್ಲಿ ಹೇಳಲ್ಪಟ್ಟಿದೆ ಶಾಸ್ತ್ರದಲ್ಲಿ. ಓಕೆ, ಹಾಗಾದ್ರೆ ಇದರ ಪರಿಹಾರ ಏನೀಗ ಅಲ್ವಾ? ಮುಖ್ಯವಾಗಿ ಇಲ್ಲಿ ಕುಜ ಏನ್ ಮಾಡ್ತಾನೆ? ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಲಗ್ನದಲ್ಲಿ ಕುಜ ಇದ್ದಾನೆ, ತನ್ನ ಒಂದು ಏಳನೇ ದೃಷ್ಟಿಯಿಂದ ನೇರವಾಗಿ ಸಪ್ತಮವನ್ನು ನೋಡ್ತಾನೆ. ಮೇ ಬಿ ನಿಮ್ಮ ಮ್ಯಾರೇಜ್ ಲೈಫ್ಗೆ ಸಂಬಂಧಪಟ್ಟಂತೆ ತೊಂದರೆಗಳನ್ನು ಕ್ರಿಯೇಟ್ ಮಾಡಬಲ್ಲ. ಆನಂತರ ನಾಲ್ಕನೇ ಮನೆಯಲ್ಲಿ ಕುಜ ಇದ್ದಾನೆ, ನಾಲ್ಕನೇ ಮನೆ ಕುಜ ತನ್ನ ನಾಲ್ಕನೇ ದೃಷ್ಟಿಯಿಂದ 7,000 ನೋಡ್ತಾ ಇದ್ದಾನೆ. ಸೊ ಇದರ ಮುಖಾಂತರ ಕೂಡ ಏನಾಗ್ಬೋದು, ನಿಮ್ಮ ಮ್ಯಾರೇಜ್ ಲೈಫಲ್ಲಿ ತೊಂದರೆಗಳು ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ. ಓಕೆನಾ? ಆನಂತರ 7th house ಅಲ್ಲೇ ಕುಜ ಇದ್ದಾನೆ, ಆತ ಲಗ್ನವನ್ನ ಮತ್ತೆ ಎರಡನೇ ಮನೆಯನ್ನು ನೋಡ್ತಾನೆ, ಲಗ್ನ ಮತ್ತೆ ಎರಡನೇ ಮನೆ. ಸೊ ಅಲ್ಲಿ ಕೂಡ ಏನಾಗುತ್ತೆ, ಪಾರ್ಟ್ನರ್ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮತ್ತೆ ಸಪ್ತಮದಲ್ಲೇ ಕುಜ ಇರುವಾಗ ಅಲ್ಲಿ ಒಂದ್ ಕಡೆ ಜಗಳನೇ ಜಾಸ್ತಿ ಇರುತ್ತೆ, ಪ್ರೀತಿ ಪ್ರೇಮಕ್ಕೆ ದಾರಿನೇ ಇರಲ್ಲ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಓಕೆನಾ? ಆನಂತರ ಎಂಟನೇ ಮನೆಯಲ್ಲಿ ಕುಜ ಇದ್ದಾಗ ನೇರವಾಗಿ ನಿಮ್ಮ ಎರಡನೇ ಮನೆ ಮತ್ತೆ ಮೂರನೇ ಮನೆಯನ್ನು ವೀಕ್ಷಣೆ ಮಾಡುವುದರಿಂದ ಅಲ್ಲಿ ಬಾಂಡಿಂಗ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ, ಮತ್ತೆ ಕುಟುಂಬ ಮುಂದುವರಲಿಕ್ಕೆ ಸಾಧ್ಯತೆ ಇಲ್ಲ, ದುಡ್ಡಿನ ವಿಚಾರ ಮತ್ತೆ ಕುಟುಂಬದ ಸಮಸ್ಯೆ ಉಂಟಾಗಿದೆ. ಅದಕ್ಕೋಸ್ಕರ ಅದು ಕುಜ ದೋಷ ಅಂತ ಪರಿಗಣಿಸಲ್ಪಟ್ಟಿದ್ದಾರೆ, ಅಲ್ಲಿ ಕೂಡ ಪ್ರಾಬ್ಲಮ್ ಆಗುತ್ತೆ. ಆನಂತರ 12ನೇ ಮನೆ ಕುಜ ಏನ್ ಮಾಡ್ತಾನೆ, ತನ್ನ ಎಂಟನೇ ದೃಷ್ಟಿಯಿಂದ ಏನ್ ಮಾಡ್ತಾನೆ, ಸಪ್ತಮವನ್ನು ವೀಕ್ಷಣೆ ಮಾಡ್ತಾನೆ. ಸೊ ಇದರ ಮುಖಾಂತರ ಕೂಡ ಕುಜನಿಂದ ನಿಮ್ಮ 7th house ಏನು ಡೆಸ್ಟ್ರಾಯ್ ಆಗ್ಬೋದು, ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು, ಮದುವೆ ಜೀವನ ಕೂಡ ತೊಂದರೆಗೊಳಗಾಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಬಹಳ ಮುಖ್ಯವಾಗಿ ಇಲ್ಲಿ ನೋಡ್ಬೇಕಾದಂತ ವಿಚಾರಣೆ, ಕುಜ ಬಂದು ಆತ ಅಗ್ನಿತತ್ವ, ಕೋಪಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿರೋ ಸಿಡುಕುತನ, ಅದಕ್ಕೆ ಸಂಬಂಧಪಟ್ಟ ಕುಜ ಏನ್ ಮಾಡ್ತಾನೆ, ಬಹಳ ವಿಶೇಷವಾಗಿ ಕೆಲಸ ಮಾಡ್ತಾನೆ. ಆಕ್ಚುಲಿ ಕುಜ ಅಂದ್ರೆ ಏನಪ್ಪಾ, ಜವಾಬ್ದಾರಿ. ಓಕೆನಾ? ಹಾಗಾದ್ರೆ ಕುಜ ಎಲ್ಲಿದ್ದಾನೋ, ನಿಮ್ ಜಾತಕದಲ್ಲಿ ಕುಜ ಎಲ್ಲಿದ್ದಾನೆ, ಅಲ್ಲಿ ಜವಾಬ್ದಾರಿಯನ್ನ ಪಡ್ಕೊಳ್ಬೇಕು ಅಂತ ಒಂದು ಇಂಡಿಕೇಶನ್ ಇದೆ ಅಲ್ವಾ? ಕುಜನ ಕಾರಕತ್ವಗಳೇನಿರ್ತವೆ ನೋಡಿ, ಯಾವ ವಾಚ್ಮ್ಯಾನ್ ಇರ್ಬೋದು, ಪೊಲೀಸ್ ಇರ್ಬೋದು, ಸೇನಾಧಿಪತಿ ಇರ್ಬೋದು, ಆನಂತರ ಎಲ್ಲೆಲ್ಲ ಯೂನಿಫಾರ್ಮ್ ಹಾಕೊಂಡು ಕೆಲಸ ಮಾಡ್ತಾರೆ ಅವ್ರು ಇರ್ಬೋದು, ಅಥವಾ ಟೋಟಲಿ ಗುಂಪಾಗಿ ಕೆಲಸ ಮಾಡ್ತಾರೆ ಅವ್ರು ಇರ್ಬೋದು, ಅದೆಲ್ಲವೂ ಕೂಡ ಕುಜನಿಗೆ ಸಂಬಂಧಪಟ್ಟು. ಆನಂತರ ನಿಮ್ಮ ಭಾತೃವರ್ಗ ಇರ್ಬೋದು, ಭೂಮಿ ಇರ್ಬೋದು, ಬ್ಲಡ್ ಇರ್ಬೋದು, ಅದು ಬಂದು ಕುಜನಿಗೆ ಸಂಬಂಧಪಟ್ಟದ್ದು. ರೆಡ್ ಬ್ಲಡ್ ಸೆಲ್ಸ್ ಏನುಂಟು ಅದು ಕುಜನಿಗೆ ಸಂಬಂಧಪಟ್ಟದ್ದು, ಓಕೆನಾ? ಸೊ ಇದೆಲ್ಲವೂ ಕೂಡ ರೆಡ್ ಕಲರ್ ಏನುಂಟು ಅದೆಲ್ಲ ಕುಜನಿಗೇನೆ ಸಂಬಂಧಪಟ್ಟದ್ದು, ಓಕೆನಾ? ಹಾಗಾದ್ರೆ ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ಎಲ್ಲೊಂದ್ ಕಡೆ ಕುಜನ ಒಂದು ರೆಸ್ಪಾನ್ಸಿಬಿಲಿಟಿ ಅಂದ್ರೆ ನೀವು ಯಾರದಾದ್ರೂ ಜವಾಬ್ದಾರಿಯನ್ನ ತೆಗೆದುಕೊಂಡಾಗ, ಎಮರ್ಜೆನ್ಸಿಯಲ್ಲಿ ಕೆಲಸ ಮಾಡಿದಾಗ, ಎಮರ್ಜೆನ್ಸಿ ಅಲ್ವಾ, ಈಗ ಯಾರಿಗೋ ತೊಂದರೆ ಆಯ್ತು, ಅನಾರೋಗ್ಯ ಆಯ್ತು, ಸಮಸ್ಯೆ ಆಯ್ತು, ನೀವು ಆಂಬುಲೆನ್ಸ್ ತರಿಸ್ಕೊಟ್ರಿ, ಅಥವಾ ನೀವು ಓಡಿ ಹೋಗಿ ಅವರಿಗೆ ಹೆಲ್ಪ್ ಮಾಡಿದ್ರಿ, ಅಥವಾ ನೀವು ಅದೇ ಫೀಲ್ಡ್ ಅಲ್ಲಿ ಇದ್ದೀರಿ ಹಾಗೇನೆ ಕೆಲಸ ಮಾಡ್ತಾ ಇದ್ರಿ, ಅಥವಾ ಒಂದು ಕುಟುಂಬದ ಜವಾಬ್ದಾರಿ ಪಡ್ಕೊಂಡ್ರಿ, ಅಥವಾ ಯಾವುದೇ ಬೇರೆ ಕುಟುಂಬದ ಜವಾಬ್ದಾರಿ ಪಡ್ಕೊಂಡ್ರಿ, ಅಥವಾ ಯಾವುದೋ ಒಂದು ಅನಾಥಾಶ್ರಮ ನಡೆಸ್ತಾ ಇದ್ರಿ, ಅಥವಾ ಯಾವುದೋ ಒಂದು ಗೋಶಾಲೆ ನಡೆಸ್ತಾ ಇದ್ರಿ, ಏನಾದ್ರೂ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡು ನೀವು ಮುಂದೆ ಹೋಗ್ತಿದ್ರ ಅಂದಾಗ ಇದರಲ್ಲಿರುವ ಯಾವುದೇ ದೋಷ ನಿಮ್ಮನ್ನ ಮೇ ಬಿ ಕಾಡಲ್ಲ. ಯಾಕಂದ್ರೆ ಕುಜನಿಗೆ ಸಂಬಂಧಪಟ್ಟಂತೆ ನೀವೇನ್ ಮಾಡಿರ್ತೀರಿ, ಆ ಒಂದು ಎನರ್ಜಿಯನ್ನ ಆ ರೀತಿಯಾಗಿ ಯೂಸ್ ಮಾಡ್ಕೊಳ್ತಾ ಇದ್ದೀರಿ, ಜವಾಬ್ದಾರಿಯನ್ನ ಪಡ್ಕೊಂಡಿದ್ದೀರಿ, ಅದರಿಂದಾಗಿ ನಿಮಗೆ ಅದು ಸಮಸ್ಯೆ ಅಲ್ಲ. ಇದು ಯಾವಾಗ ಸಮಸ್ಯೆ ಆಗಿದೆ, ನಿಮ್ಮಲ್ಲಿ ಸಿಡುಕು ಸ್ವಭಾವ ಬಹಳ ಜಾಸ್ತಿ ಬಂದಾಗ, ನೀವು ತುಂಬಾನೇ ಎಲ್ಲೊಂದ್ ಕಡೆ ಹಠಮಾರಿ ಆಗಿರ್ತೀರಾ, ಮತ್ತೆ ಏನು ಬೇಕು ಅದು ಈಗಲೇ ಬೇಕು, ಕೂಡ್ಲೇ ಬೇಕು, ಈಗಲೇ ತಂದುಕೊಡು ಅಂತಹ ಒಂದು ಮೆಂಟಾಲಿಟಿ ಇರುತ್ತೆ. ಆನಂತರ ಎದುರಿನ ವ್ಯಕ್ತಿಗಳನ್ನು ನೋಡಿದ್ರೆ ಏನಾಗಲ್ಲ, ಕಣ್ಣು ಕೆಂಪಾಗಿದ್ದುಕೊಂಡು ಫೈಟಿಂಗ್ಗೆ ಶುರು ಮಾಡ್ತೀರಾ ಅಲ್ವಾ. ಮತ್ತೆ ನಿಮ್ಮ ಮಾತನ್ನು ಯಾರು ಕೇಳದೆ ಹೋದಾಗ ಕೂಡ ನಿಮ್ಗೆ ಏನಾಗುತ್ತೆ, ಒಂಥರ ಇರಿಟೇಟ್ ಆಗುತ್ತೆ. ಆವಾಗ ನೀವು ಏನ್ ಮಾಡ್ತೀರಾ, ಎದುರಿನ ಪಾರ್ಟಿ ಮೇಲೆ ನೀವು ಎಲ್ಲೊಂದ್ ಕಡೆ ಅವರನ್ನ ಅಟ್ಯಾಕ್ ಮಾಡ್ಲಿಕ್ಕೆ ನೋಡ್ತೀರಾ. ಅಥವಾ ಇದೆಲ್ಲ ಒಂದು ಪರಿಸ್ಥಿತಿ ಇರುವುದರಿಂದ ಅದಕ್ಕೇನೆ ಮ್ಯಾರಿಡ್ ಲೈಫ್ಗೆ ಸಂಬಂಧಪಟ್ಟ ಕುಜ ದೋಷವನ್ನು ಹೇಳಲ್ಪಟ್ಟಿದ್ದಾರೆ. ಇನ್ನೊಂದು ವಿಚಾರ ಏನಂದ್ರೆ, ಎಲ್ಲ ಒಂದ್ ಕಡೆ 7th house ಅಲ್ಲಿ ಕುಜ ಆತನನ್ನ ಮರಣಕಾರಕ ಅಂತ ಕರೆದಿದ್ದಾರೆ. ಅಂದ್ರೆ 7th house ಅಲ್ಲಿ ಕುಜನಿಗೆ ಕೆಲಸನೇ ಇಲ್ಲ ಅಂತ ಆಯ್ತು. ಹಾಗಾದ್ರೆ 7th house ನ ಕುಜ ದೋಷ ವಿಶೇಷ ಕುಜ ದೋಷ ಆಯ್ತು, ಅದು ಬಹಳ ದೊಡ್ಡ ಮಟ್ಟಿಗೆ ಕುಜ ದೋಷ. ಯಾಕಂದ್ರೆ ಅಲ್ಲಿ ಪ್ರೀತಿ ಪ್ರೇಮ ಬರಬೇಕು, ಜಗಳಕ್ಕೆ ಅವಕಾಶ ಇಲ್ಲ. ಗಂಡ ಹೆಂಡತಿ ಮಧ್ಯೆ ಪ್ರೀತಿ ಪ್ರೇಮ ಇರಬೇಕು, ಜಗಳಕ್ಕೆ ಅವಕಾಶ ಇಲ್ಲ. ಅದಕ್ಕೆ 7th house ನ ಕುಜನನ್ನು ಮರಣಕಾರಕ ಅಂತ ಕರೆದಿದ್ದಾರೆ. ಸೊ ಇದು ದೊಡ್ಡ ಮಟ್ಟಿಗೆ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇನ್ನೊಂದು ಕಡೆ ಏನ್ ಹೇಳಿದ್ದಾರೆ, ಎಲ್ಲೊಂದ್ ಕಡೆ 28ನೇ ವಯಸ್ಸಿನ ನಂತರ ಕೂಡ, 28 ವಯಸ್ಸು ಕಳೆದ ನಂತರ ಕುಜ ದೋಷವನ್ನ ನೋಡುವಂತ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಮೇ ಬಿ ಅದು ಕೂಡ ಒಂದ್ ಕಡೆ ಕೆಲಸ ಮಾಡ್ಬೋದು. ಅದು ಆಕ್ಚುಲಿ ಲಾಲ್ ಕಿತಾಬ್ ಟೆಕ್ನಿಕ್ ಅದು ಅಲ್ವಾ, ನಮ್ಮ ಶಾಸ್ತ್ರದ ಟೆಕ್ನಿಕ್ ಎಲ್ಲ ಶಾಸ್ತ್ರದಲ್ಲಿ ಇಲ್ಲ ಅದು, ಬಟ್ ಲಾಲ್ ಕಿತಾಬ್ ಟೆಕ್ನಿಕ್ ಅದು. ಲಾಲ್ ಕಿತಾಬಲ್ಲಿ ಹಾಗೆ ಹೇಳಿದ್ದಾರೆ, 28 ರನ್ನಿಂಗ್ ಆದ ನಂತರ ಅವರಿಗೆ ಕುಜ ದೋಷವನ್ನ ಪರಿಗಣಿಸುವುದು ಬೇಕಾಗಿಲ್ಲ. ಯಾಕಂದ್ರೆ 28 ವರೆಗೆ ಏನಾಗುತ್ತೆ, ನೀವು ಸ್ವಲ್ಪ ಯೌವನ ಇರುತ್ತೆ ನಿಮಗೆ, ರಫ್ ಅಂಡ್ ಟಫ್ ಅಲ್ಲಿ ಇರ್ತೀರಾ, ನಿರ್ಣಯಗಳನ್ನು ಕೈಗೊಳ್ತೀರಾ, ಸಿಟ್ಟು ಇರ್ತದೆ ನಿಮಗೆ. ಅದಕ್ಕೋಸ್ಕರ ಅಲ್ಲಿ 28 ಆಗುವವರೆಗೆ ಕುಜ ದೋಷ, 28 ಬಂದ ನಂತರ ಪ್ರಬುದ್ಧತೆ ಬರುತ್ತೆ, ಕುಜ ದೋಷ ಇರುವುದಿಲ್ಲ ಅಂತ. ಈ ಒಂದು ಪರಿಸ್ಥಿತಿಗಳು ಕೂಡ ನಿರ್ಮಾಣ ಆಗುತ್ತೆ. ಇನ್ನು ಹೇಗೆ ಕುಜ ದೋಷ ಕ್ಯಾನ್ಸಲೇಷನ್ ಆಗುತ್ತೆ ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಮುಂದೆ ಹೋಗಿ ಇನ್ನೂ ಏನು ಹೇಳಿದ್ದಾರೆ ಅಂದ್ರೆ, ಯಾವಾಗ ಲಗ್ನದಲ್ಲಿ ಮೇಷರಾಶಿಯ ಕುಜ, ಓಕೆನಾ, ಲಗ್ನದಲ್ಲಿ ಮೇಷರಾಶಿಯ ಕುಜ ಅರ್ಥ ಮಾಡ್ಕೊಳ್ಳಿ, ಇದನ್ನ ಇಲ್ಲಿ ಬರೆದು ತೋರಿಸ್ಲಿಕ್ಕೆ ಆಗಲ್ಲ. ಲಗ್ನದಲ್ಲಿ ಮೇಷರಾಶಿಯ ಕುಜ ಬಂದಾಗ ಕುಜ ದೋಷ ಕ್ಯಾನ್ಸಲೇಷನ್ ಆಗುತ್ತೆ. ಆ ನಂತರ ನಾಲ್ಕನೇ ಮನೆಯಲ್ಲಿ ವೃಶ್ಚಿಕ ರಾಶಿಯ ಕುಜ, ಅರ್ಥ ಮಾಡ್ಕೊಳ್ಳಿ, ನಾಲ್ಕನೇ ಮನೆಯಲ್ಲಿ 4th house ಅಲ್ಲಿ, ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ವೃಶ್ಚಿಕ ರಾಶಿಯ ಕುಜ ಬಂದಾಗ, ರಾಶಿ ಅದೇ ಇರಬೇಕು, ವೃಶ್ಚಿಕ ರಾಶಿಯ ಕುಜ ಬಂದಾಗ ಕುಜ ದೋಷ ಕ್ಯಾನ್ಸಲೇಷನ್ ಅಂತ ಹೇಳಲ್ಪಟ್ಟಿದ್ದಾರೆ. ಆ ನಂತರ ಲಗ್ನದಿಂದ ಏಳನೇ ಮನೆಯಲ್ಲಿ ಮೀನರಾಶಿಯ ಕುಜ, ಓಕೆ, ಲಗ್ನದಿಂದ ಏಳನೇ ಮನೆಯಲ್ಲಿ ಮೀನರಾಶಿಯ ಕುಜ ಬಂದಾಗ ಕುಜ ದೋಷ ಇಲ್ಲ ಅಂತ ಹೇಳಿದ್ದಾರೆ. ಓಕೆ, ಆನಂತರ ಲಗ್ನದಿಂದ ಎಂಟನೇ ಮನೆಯಲ್ಲಿ ಕುಂಭರಾಶಿಯ ಕುಜ, ಓಕೆ, ಲಗ್ನದಿಂದ ಎಂಟನೇ ಕುಂಭರಾಶಿಯಲ್ಲಿ ಕುಜ ಬಂದಾಗ ಕುಜ ದೋಷ ಇಲ್ಲ ಅಂತ ಹೇಳಲ್ಪಟ್ಟಿದೆ. ಓಕೆನಾ? ಆನಂತರ ಲಗ್ನದಿಂದ 12ನೇ ಮನೆ ಧನುರಾಶಿಯ ಕುಜ, ಅರ್ಥ ಮಾಡ್ಕೊಳ್ಳಿ, ಲಗ್ನದಿಂದ 12th house ಅಲ್ಲಿ ಧನುರಾಶಿಯ ಕುಜ ಬಂದಾಗ ಅಲ್ಲಿ ಕುಜ ದೋಷ ಇಲ್ಲ, ಕುಜ ದೋಷ ಕ್ಯಾನ್ಸಲೇಷನ್ ಅಂತ ಹೇಳಿದ್ದಾರೆ. ಇದನ್ನ ನೋಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾವತ್ತಾದ್ರೂ ಕೂಡ ಇದು ಕೆಲಸಕ್ಕೆ ಖಂಡಿತ ಬರ್ಬೋದು ಅಲ್ವಾ? ಅರ್ಥ ಆಯ್ತು ಒಂದು ಇಟ್ಕೊಳ್ತೇನೆ. ಓಕೆ, ಲಗ್ನದಲ್ಲಿ ಮೇಷರಾಶಿ, ನಾಲ್ಕನೇ ಮನೆಯಲ್ಲಿ ವೃಶ್ಚಿಕ ರಾಶಿ, ಏಳನೇ ಮನೆಯಲ್ಲಿ ಮೀನರಾಶಿ, ಎಂಟನೇ ಮನೆಯಲ್ಲಿ ಕುಂಭರಾಶಿ, 12ನೇ ಮನೆಯಲ್ಲಿ ಧನುರಾಶಿಯಲ್ಲಿ ಕುಜ ಬಂದಾಗ ಕುಜ ದೋಷ ಕ್ಯಾನ್ಸಲೇಷನ್ ಅಂತ ಹೇಳಿದ್ದಾರೆ. ಮೇ ಬಿ ಅದು ಹಾಗೇನೆ ವರ್ಕ್ ಕೂಡ ಆಗುತ್ತೆ. ನೀವು ಅದಕ್ಕೆ ಬೇಕಾಗಿ ಇಂಥದ್ದೆಲ್ಲ ಇದ್ದಾಗ ಯಾರಾದ್ರೂ ಕುಜ ದೋಷ ಉಂಟು ಅಂತ ಹೇಳ್ತಾರೆ ಅಂದಾಗ ನೀವು ಅದನ್ನ ಅವಾಯ್ಡ್ ಮಾಡ್ಬೇಕಾದೀತು. ನಿಮ್ಗೆ ಅದು ಅಂತ ತೊಂದರೆಗಳನ್ನ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡಲ್ಲ. ಆ ನಂತರ ಮುಹೂರ್ತ ಚಿಂತಾಮಣಿ, ಮುಹೂರ್ತ ಸಿಂಧು, ಆನಂತರ ಜಾತಕ ಸಾರದಲ್ಲಿ ಜಾತಕ ಸಾರದೀಪ, ಇದರಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಲಗ್ನದಲ್ಲಿ ಮೀನರಾಶಿ ಬಂದು ಅಲ್ಲಿ ಗುರು ಮತ್ತೆ ಶುಕ್ರ ಇದ್ದಾಗ, ಲಗ್ನದಲ್ಲಿ ಮೀನರಾಶಿ ಬಂದು ಅಲ್ಲಿ ಗುರು ಮತ್ತೆ ಶುಕ್ರ ಇದ್ದಾಗ ಕುಜ ದೋಷ ಕ್ಯಾನ್ಸಲೇಷನ್ ಅಂತ ಹೇಳಿದ್ದಾರೆ. ಓಕೆನಾ? ಹಾಗೆ ಪವರ್ಫುಲ್ ಆಗಿರ್ತಾರೆ. ಲಗ್ನದಲ್ಲಿ ಮೀನರಾಶಿ, ಗುರು ಮತ್ತೆ ಶುಕ್ರ ಜೊತೆಗಿದ್ದಾರೆ ಅಂದಾಗ, ಅಥವಾ ಗುರು ಮೀನರಾಶಿಯಲ್ಲಿದ್ದಾನೆ ಆವಾಗ ಕೂಡ, ಶುಕ್ರನ ಜೊತೆಗಿದ್ದಾನೆ ಆವಾಗ ಕೂಡ, ಅಥವಾ ಶುಕ್ರ ಒಬ್ಬನಿದ್ದಾನೆ ಆವಾಗ ಕೂಡ ಅದನ್ನ ಕ್ಯಾನ್ಸಲೇಷನ್ ಅಂತ ಕರೆದಿದ್ದಾರೆ, ಕುಜ ದೋಷ. ಓಕೆನಾ? ಅದೇ ರೀತಿ ಲಗ್ನದಿಂದ ಸಪ್ತಮದಲ್ಲಿ ಮೀನರಾಶಿಯಲ್ಲಿ ಗುರು ಮತ್ತೆ ಶುಕ್ರ ಬಂದಾಗ, ಓಕೆನಾ, ಲಗ್ನದಿಂದ ಸಪ್ತಮದಲ್ಲಿ ಕೂಡ ಮೀನರಾಶಿಯಲ್ಲಿ ಗುರು ಮತ್ತೆ ಶುಕ್ರ, ಅಥವಾ ಕೆಲವೊಂದು ಬಾರಿ ಕೇವಲ ಗುರು ಅಥವಾ ಶುಕ್ರನೇ ಬಂದಾಗ ಕೂಡ ಒಂದು ಹಂತದಲ್ಲಿ ಕುಜ ದೋಷ ಕ್ಯಾನ್ಸಲೇಷನ್ ಅಂತ ಹೇಳಲ್ಪಟ್ಟಿದ್ದಾರೆ. ಯಾವುದ್ರಲ್ಲಿ? ಮುಹೂರ್ತ ಚಿಂತಾಮಣಿ, ಮುಹೂರ್ತ ಸಿಂಧು, ಜಾತಕ ಸಾರದೀಪದಲ್ಲಿ ಇದನ್ನ ಹೇಳಲ್ಪಟ್ಟಿದ್ದಾರೆ. ಅರ್ಥ ಆಯ್ತು. ಇನ್ನೇನ್ ಹೇಳಿದ್ದಾರೆ ನೋಡ್ಕೊಂಬೇಡ. ಇನ್ನು ಬಹಳ ವಿಶೇಷವಾಗಿ ಕರ್ಕಾಟಕ ರಾಶಿಯಲ್ಲಿ ಅಂದ್ರೆ ಲಗ್ನದಲ್ಲಿ ಕರ್ಕಾಟಕ ರಾಶಿ ಬಂದು ಅಲ್ಲಿ ಗುರು ಮತ್ತೆ ಶುಕ್ರ, ಓಕೆ, ಆ ನಂತರ ಸಪ್ತಮದಲ್ಲಿ ಕರ್ಕಾಟಕ ರಾಶಿ ಬಂದು ಅಲ್ಲಿ ಗುರು ಮತ್ತೆ ಶುಕ್ರ, ಲಗ್ನದಲ್ಲಿ ಕರ್ಕಾಟಕ ರಾಶಿ ಬಂದು ಗುರು ಮತ್ತೆ ಶುಕ್ರ, ಆನಂತರ ಸಪ್ತಮದಲ್ಲಿ ಲಗ್ನಕ್ಕೆ ಸಪ್ತಮದಲ್ಲಿ ಕರ್ಕಾಟಕ ರಾಶಿ ಬಂದು ಗುರು ಮತ್ತೆ ಶುಕ್ರ ಬಂದಾಗ ಅಲ್ಲಿ ಕುಜದೋಷ ಕ್ಯಾನ್ಸಲೇಷನ್ ಅಂತ ಹೇಳಿದ್ದಾರೆ. ಅಂದ್ರೆ ಕುಜದೋಷವನ್ನು ನೋಡುವ ಅಗತ್ಯ ಇಲ್ಲ ಅಂತ ಹೇಳಲ್ಪಟ್ಟಿದ್ದಾರೆ. ಓಕೆ, ಆನಂತರ ಜಾತಕದಲ್ಲಿ ಕುಜ ವಕ್ರಿಯಾದಾಗ, ಅಥವಾ ಎಲ್ಲಿ ಬೇಕಾದ್ರೂ ಇರಲಿ, 12ನೇ ಮನೆ, 1ನೇ ಮನೆ, 4ನೇ ಮನೆ, 7ನೇ ಮನೆ, 8ನೇ ಮನೆ ಪರವಾಗಿಲ್ಲ, ಎಲ್ಲಿ ಬೇಕಾ ಕುಜ ವಕ್ರಿಯಾದಾಗ, ರೆಟ್ರೋಗ್ರೇಡ್ ಆದಾಗ ಕೂಡ ಕುಜದೋಷ ಇಲ್ಲ ಅಂತ ಹೇಳಿದ್ದಾರೆ. ಅರ್ಥ ಆಯ್ತು ಒಂದು ಇಟ್ಕೊಳ್ತೇನೆ. ಇನ್ನು ಲಗ್ನದಿಂದ ಅಂದ್ರೆ ಇನ್ನು ಕುಜ ಕರ್ಕಾಟಕ ರಾಶಿಯಲ್ಲಿದ್ದಾಗ, ಅಂದ್ರೆ ಕುಜ ನೀಚನಾಗಿದ್ದಾಗ ಕುಜ ದೋಷ ಇಲ್ಲ ಅಂತ ಹೇಳಿದ್ದಾರೆ. ಕುಜ ದೋಷವನ್ನು ಪರಿಗಣಿಸಬೇಕಾಗಿಲ್ಲ ಅಂತ ಹೇಳಿದ್ದಾರೆ ಕರ್ಕಾಟಕ ರಾಶಿಯ ಕುಜ. ಆನಂತರ ಕುಜ ಶತ್ರು ರಾಶಿಯಲ್ಲಿ ಬಂದಾಗ, ಮಿಥುನ ಮತ್ತೆ ಕನ್ಯಾ ರಾಶಿಯಲ್ಲಿ, ಮಿಥುನ ಮತ್ತೆ ಕನ್ಯಾ ರಾಶಿಯಲ್ಲಿ ಕುಜ ಬಂದಾಗ ಕುಜ ದೋಷ ಇಲ್ಲ ಅಂತ ಹೇಳಿದ್ದಾರೆ. ಕುಜ ದೋಷ ಕ್ಯಾನ್ಸಲೇಷನ್ ಅಂತ ಹೇಳಿದ್ದಾರೆ, ಪರಿಗಣಿಸಬೇಕಾದ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಓಕೆನಾ? ಆನಂತರ ಕುಜ ಮತ್ತೆ ರವಿಯ ಕಾಂಬಿನೇಷನ್, ಕುಜ ಮತ್ತೆ ರವಿ, ಕುಜ ರವಿಯ ಡಿಗ್ರಿಗೆ ಹತ್ತಿರದಲ್ಲಿ ಬಂದ್ಬಿಟ್ಟ, ಅಸ್ತನಾಗ್ಬಿಟ್ಟ, ಆ ಮೂಮೆಂಟ್ ಅಲ್ಲಿ ಕೂಡ ಕುಜ ಅಸ್ತನಾಗಿದ್ದಾನೆ, ಆ ಮೂಮೆಂಟ್ ಅಲ್ಲಿ ಕೂಡ ಕುಜ ದೋಷ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇದೆಲ್ಲ ಪರಿಗಣಿಸಬೇಕಾಗುತ್ತೆ. ಇದನ್ನೆಲ್ಲ ನೆನ್ಪಿಟ್ಕೊಳ್ಳಿ, ಬರ್ದಿಟ್ಕೊಳ್ಳಿ, ಯಾವತ್ತಾದ್ರೂ ನಿಮಗೆ ಕೆಲಸಕ್ಕಂತೂ ಖಂಡಿತ ಬಂದೇ ಬರುತ್ತೆ. ಓಕೆನಾ? ಹಾಗಾದ್ರೆ ಗೊತ್ತಾಯ್ತು ಈಗ ಕುಜ ದೋಷ ಎಲ್ಲೆಲ್ಲ ಕ್ಯಾನ್ಸಲೇಷನ್ ಆಗುತ್ತೆ ಅಂತ. ಇಲ್ಲಿ ಜಸ್ಟ್ ನೋಡ್ಕೊಳ್ಳಿ, ನಾನು ಕುಜನನ್ನ ಮೂರನೇ ಮನೆ ಆರನೇ ಮನೆಯಲ್ಲಿ ತೋರಿಸಿದೆ. ಆಕ್ಚುಲಿ ಇಲ್ಲಿ ಕುಜ ದೋಷ ಇರುವುದಿಲ್ಲ, ಬಟ್ ಅದು ಶತ್ರು ರಾಶಿಯಲ್ಲಿ ಕುಜ ಇದ್ದಾನೆ. ಒಂದು ವೇಳೆ ಚಂದ್ರನಿಂದ ಬಂದಾಗ ಕೂಡ ಕೆಲವೊಮ್ಮೆ ನಾವು ಕುಜ ದೋಷವನ್ನು ನೋಡ್ತೇವೆ. ಬಟ್ ಇಲ್ಲಿ ನಾನು ಹೇಳುದಾದ್ರೆ ಲಗ್ನದಿಂದ ನೋಡ್ಕೊಳ್ಳೋದು ಅತ್ಯುತ್ತಮವಾದ ಲಕ್ಷಣ. ಇಲ್ಲಿ ಬಹಳ ಮುಖ್ಯವಾಗಿ ಎಲ್ಲೊಂದ್ ಕಡೆ ಮಿಥುನ ರಾಶಿ ನಾಲ್ಕನೇ ಮನೆಯಲ್ಲಿ ಬಂತು ಅಲ್ವಾ, ಮಿಥುನ ರಾಶಿ 12ನೇ ಮನೆ, 1ನೇ ಮನೆ, 4ನೇ ಮನೆ, 7ನೇ ಮನೆ, 8ನೇ ಮನೆಯಲ್ಲಿ ಬಂತು, ಅಥವಾ ಕನ್ಯಾ ರಾಶಿ 12ನೇ ಮನೆ, ಅಥವಾ ಲಗ್ನ, ಅಥವಾ 4ನೇ ಮನೆ, ಅಥವಾ 7ನೇ ಮನೆ, ಅಥವಾ 8ನೇ ಮನೆಯಲ್ಲಿ ಬಂತು, ಅಲ್ಲಿ ಕುಜನಿದ್ದಾನೆ. ಸೊ ಕುಜ ದೋಷ ಕ್ಯಾನ್ಸಲೇಷನ್ ಅಂತ ಹೇಳಿದ್ದಾರೆ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಆ ನಂತರ ಕರ್ಕಾಟಕ ರಾಶಿ ಕೂಡ ಹಾಗೇನೆ. ಕರ್ಕಾಟಕ ರಾಶಿ 12ನೇ ಮನೆಯಲ್ಲಿ ಬಂತು, 1ನೇ ಮನೆಯಲ್ಲಿ, 4ನೇ ಮನೆಯಲ್ಲಿ, 7ನೇ ಮನೆ, 8ನೇ ಮನೆ ಕರ್ಕಾಟಕ ರಾಶಿ ಬಂದು ಅಲ್ಲಿ ಕುಜ ಇದ್ದಾನೆ, ಆದ್ರೂ ಕೂಡ ಕುಜ ದೋಷ ಕ್ಯಾನ್ಸಲೇಷನ್ ಅಂತ ಹೇಳಿದ್ದಾರೆ. ಓಕೆ, ಸೊ ಇದು ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಆ ನಂತರ ಸೂರ್ಯ ಮತ್ತೆ ಕುಜ, ರವಿ ಪ್ಲಸ್ ಕುಜ. ಓಕೆ, ಈ ರವಿ ಪ್ಲಸ್ ಕುಜ 12ನೇ ಮನೆ, 1ನೇ ಮನೆ, 4ನೇ ಮನೆ, 7ನೇ ಮನೆ, 8ನೇ ಮನೆಯಲ್ಲಿ ಬಂದು ಕುಜನೇನಾದ್ರು ರವಿಯ ಡಿಗ್ರಿಯ ಹತ್ತಿರಕ್ಕೆ ಬಂದು ಕುಜ ಅಸ್ತನಾಗಿದ್ದಾಗ ಆಗ ಕೂಡ ಕುಜ ದೋಷ ಇಲ್ಲ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಕುಜನನ್ನು ತುಂಬಾ ಜನ ಏನ್ ಮಾಡ್ತಾರೆ, ಮೂರು ರೀತಿಯಲ್ಲಿ ನೋಡ್ತಾರೆ. ಒಂದನೇದಾಗಿ ಲಗ್ನದಿಂದ ನೋಡ್ತಾರೆ, ಎರಡನೇದಾಗಿ ಚಂದ್ರನಿಂದ ನೋಡ್ತಾರೆ, ಮೂರನೇದಾಗಿ ಶುಕ್ರನಿಂದ ನೋಡ್ತಾರೆ. ಈಗ ಏನಾಗುತ್ತೆ, ಇಲ್ಲಿ ಮೂರರಿಂದ ಕೂಡ ಎಲ್ಲಾದ್ರೂ ಒಂದ್ ಕಡೆ ಕುಜ ದೋಷ ಅಂತ 100% ಬರುತ್ತೆ. ಅದು ನೀವು ಬೇಕಾದ್ರೆ ನೋಡಿ, ಎಲ್ಲಾದ್ರೂ ಒಂದ್ ಕಡೆ ಯಾವುದೋ ಒಂದು ರೂಪದಲ್ಲಿ ಕುಜ ದೋಷ ಬರುತ್ತೆ ಅಲ್ವಾ. ಹಾಗಾದ್ರೆ ಮದುವೆನೇ ಆಗ್ಲಿಕ್ಕಿಲ್ಲ, ಈ ಪರಿಸ್ಥಿತಿ ಉಂಟಾಗ್ಬೋದು ಅಲ್ವಾ. ಅದಕ್ಕೋಸ್ಕರ ನಾನೇನ್ ಹೇಳ್ತೀನಿ ಅಂದ್ರೆ ಜಸ್ಟ್ ಲಗ್ನದಿಂದ ನೋಡ್ಕೊಳ್ಳಿ, ಓಕೆನಾ? ಜಸ್ಟ್ ಅದನ್ನು ಲಗ್ನದಿಂದಲೇ ನೋಡ್ಕೊಳ್ಳಿ, ಡೈರೆಕ್ಟ್ ಆಗಿ ಲಗ್ನದಿಂದ ನೋಡ್ಕೊಳ್ಳಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಅಲ್ವಾ. ಈಗ ಮೂರನೇ ಮನೆಯಲ್ಲಿ ನಾನೀಗ ನಿಮ್ಗೆ ಹೇಳಿದೆ, ಮೂರನೇ ಮನೆಯಲ್ಲಿ ಇಲ್ಲಿ ಮಿಥುನ್ ರಾಶಿ ಬಂದಾಗ ಕುಜ ಇದ್ದಾಗ, ಒಂದು ವೇಳೆ ಇಲ್ಲಿ ಚಂದ್ರ ಇದ್ದಾನೆ, ತೋ ಹೇಳುವವರು ಏನ್ ಹೇಳ್ತಾರೆ, ತೋ ನಿಮ್ಗೆ ಕುಜ ದೋಷ ಉಂಟು ಅಂತ ಆ ರೀತಿ ಹೇಳಬಲ್ಲರು ಅಲ್ವಾ. ಸೊ ಆನಂತರ ಆರನೇ ಮನೆಯಲ್ಲಿ ಕನ್ಯಾ ರಾಶಿ, ಇಲ್ಲಿ ಕುಜ ಬಂದ್ಬಿಟ್ಟ, ಇಲ್ಲಿ ಚಂದ್ರ ಇದ್ದಾನೆ, ಆವಾಗ ಕೂಡ ಹೇಳಬಲ್ಲರು ನಿಮ್ಗೆ ಕುಜ ದೋಷ ಉಂಟು ಅಂತ. ಸೊ ಈ ರೀತಿಯಾಗಿ ಇದು ಕುಜ ದೋಷ ಅಂತ ಹೇಳುವ ಸಾಧ್ಯತೆ ಉಂಟು, ಅನ್ಯಥಾ ಸಾಧ್ಯ ಇಲ್ಲ. ಅನ್ಯಥಾ ಲಗ್ನದಿಂದ ನೋಡ್ಕೊಂಡಾಗ ಅಕ್ಯುರೇಸಿ ಜಾಸ್ತಿ, ಮತ್ತೆ ಅದರ ದೋಷ ಏನುಂಟು ಅದು ಕೂಡ ಪರಿಹಾರ ಕೂಡ ಜಾಸ್ತಿ, ಅಥವಾ ಪರಿಹಾರ ಕೂಡ ಅಲ್ಲಿಂದಲೇ ಇರ್ತದೆ. ಚಂದ್ರನಿಂದ ಶುಕ್ರನಿಂದೆಲ್ಲ ನೋಡ್ಕೊಂಡಾಗ ಮೇ ಬಿ ಕನ್ಫ್ಯೂಸ್ ಆಗ್ಬಿಡ್ತೀರಾ. ಇನ್ನು ನಿಮ್ಗೆ ಅದರ ವಿಚಾರ ಎಲ್ಲ ಗೊತ್ತಿದೆ ನಿಮ್ಗೆ ಅಂದಾಗ ನೀವು ನೋಡ್ಕೊಳ್ಳಿ, ಲಗ್ನ ಚಂದ್ರ ಶುಕ್ರನಿಂದ ಕುಜ ದೋಷ ಉಂಟಾ ಅಂತ ನೋಡ್ಕೊಳ್ಳಿ. ನಾನು ಹೇಳ್ತೀನಿ, ಮೇ ಬಿ ಅದಕ್ಕೆ ಸಂಬಂಧಪಟ್ಟಂತೆ ಮ್ಯಾಚಿಂಗ್ ಜಾತಕ ನಿಮ್ಗೆ ಸಿಗುವಂಥದ್ದು ಬಹಳ ಕಷ್ಟ ಆಗ್ಬೋದು. ಅದಕ್ಕೋಸ್ಕರ ನಿಮ್ಮ ಮ್ಯಾರೇಜ್ ಕೂಡ ಡಿಲೇ ಆಗ್ಬೋದು. ಅದಕ್ಕೋಸ್ಕರ ಲಗ್ನದಿಂದಲೇ ಕುಜನನ್ನು ನೋಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಕೆಲವು ಟೆಕ್ನಿಕ್ಸ್ ಅನ್ನ ಶಾಸ್ತ್ರದಲ್ಲಿ ಹೇಳಲ್ಪಟ್ಟಿದ್ದಾರೆ, ಅದನ್ನೇ ಇಲ್ಲಿ ಹೇಳಿದ್ದೇನೆ. ಸೊ ಅದನ್ನ ನೀವು ಫಾಲೋ ಮಾಡಿದಾಗ ಮೇ ಬಿ ಕುಜ ದೋಷದಿಂದ ನೀವು ಪಾರಾಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇನ್ನು ಧರ್ಮ ಸಿಂಧು ಮತ್ತೆ ಮುಹೂರ್ತ ಸಿಂಧು ಗ್ರಂಥದಲ್ಲಿರುವಂತೆ ಅಲ್ಲಿ ಮಂಗಳ ಮತ್ತೆ ಗುರು ಜೊತೆ ಸೇರ್ಕೊಂಡ್ರು ಕೂಡ ಜಾತಕದಲ್ಲಿ ಮಂಗಳ ಮತ್ತೆ ಗುರು ಒಟ್ಟಾಗಿದ್ರು ಕೂಡ ಕುಜದೋಷ ಇರುವುದಿಲ್ಲ, ಮಂಗಳ ಮತ್ತೆ ಚಂದ್ರ ಒಟ್ಟಾಗಿದ್ರು ಕೂಡ ಕುಜದೋಷ ಇರುವುದಿಲ್ಲ ಅಂತ ಹೇಳಲ್ಪಟ್ಟಿದ್ದಾರೆ. ಅದರಿಂದಾಗಿ ಮಂಗಳ ಮತ್ತೆ ಗುರು ಇದ್ದಾರೆ 12ನೇ ಮನೆ, 1ನೇ ಮನೆ, 4ನೇ ಮನೆ, 7ನೇ ಮನೆ, 8ನೇ ಮನೆಯಲ್ಲಿ, ತೋ ಕುಜದೋಷವನ್ನು ಪರಿಗಣಿಸುವಂತ ಅಗತ್ಯ ಇಲ್ಲ. ಅಥವಾ ಮಂಗಳ ಮತ್ತೆ ಚಂದ್ರ 12ನೇ ಮನೆ, 1ನೇ ಮನೆ, 4ನೇ ಮನೆ, 7ನೇ ಮನೆ, 8ನೇ ಮನೆಯಲ್ಲಿ ಇದ್ದಾರೆ ಅಂದಾಗ ಕೂಡ ನೀವು ಕುಜದೋಷವನ್ನು ಪರಿಗಣಿಸುವಂತ ಸಾಧ್ಯತೆಗಳು ಬೇಕಾಗಿಲ್ಲ ಅಂತ ಹೇಳ್ತೇನೆ. ಬಹಳ ಫೇವರಬಲ್ ಆಗುತ್ತೆ. ಓಕೆನಾ? ಇನ್ನು ಏನು ಹೇಳಿದ್ದಾರೆ, ನಿಮ್ಮ ಜಾತಕದಲ್ಲಿ ಲಗ್ನ 12ನೇ ಮನೆ, 4ನೇ ಮನೆ, 7ನೇ ಮನೆ ಮತ್ತೆ 8ನೇ ಮನೆ, ಓಕೆನಾ? ಸೊ ಇಲ್ಲಿ ಶನಿ ಬಂದಾಗ, ಓಕೆನಾ, ಇಲ್ಲಿ ಶನಿ ಇದ್ದಾನೆ, ಇಲ್ಲಿ ಶನಿ ಇದ್ದಾನೆ, ಇಲ್ಲಿ ಶನಿ ಇದ್ದಾನೆ, ಈ ಪಾರ್ಟಲ್ಲಿ ಶನಿ ಇದ್ದಾನೆ, ಅಥವಾ ಇಲ್ಲಿ ಕೂಡ ಶನಿ ಇದ್ದಾನೆ, ಓಕೆನಾ? ಸೊ ಇಲ್ಲಿ ಶನಿ ಬಂದಾಗ ಕೂಡ ನಿಮ್ಗೆ ಕುಜದೋಷ ನಿವಾರಣೆ ಅಂತ ಹೇಳಿದ್ದಾರೆ. ಶನಿ ಮತ್ತೆ ಕುಜನ ಕಾಂಬಿನೇಷನ್ ಇದ್ರು ಕೂಡ ಕುಜದೋಷ ನಿವಾರಣೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅಲ್ಲಿ ಏನಾಗುತ್ತೆ, ಕುಜನ ಎನರ್ಜಿಯನ್ನ ಶನಿ ಪಡೆದುಕೊಂಡು ಕೆಲಸ ಮಾಡ್ತಾನೆ, ಶನಿ ಬಲಯುತನಾಗ್ಬಿಡ್ತಾನೆ, ಕುಜನಿಗೆ ಅಲ್ಲಿ ಕೆಲಸನೇ ಇರಲ್ಲ, ಓಕೆನಾ? ಅವ್ರೇನು ವರ್ಕೋಹಾಲಿಕ್ ಆಗಿರ್ತಾರೆ, ತುಂಬಾ ಕೆಲಸ ಮಾಡ್ತಾರೆ. ಅವಾಗ ಏನಾಯ್ತು, ಸೊ ನಿಮ್ಮ ಒಂದು ಕುಜನ ಬ್ಯಾಡ್ ಎನರ್ಜಿ ಶನಿಗೆ ಕನ್ವರ್ಟ್ ಆಯ್ತು. ಅಂದ್ರೆ ಶನಿ ಎನರ್ಜಿಯನ್ನ ತೆಗೆದುಕೊಂಡು ಬಿಟ್ಟ, ಸೊ ಅಲ್ಲಿ ಆತ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ. ಅದಕ್ಕೋಸ್ಕರ ಯಾವಾಗ ನಿಮ್ಗೆ ಜಾತಕದಲ್ಲಿ ಈಗ ಕುಜದೋಷ ಉಂಟು ಅಂತ ಇಟ್ಕೊಂಡಾಗ ಮಾತ್ರ ಇದು, ಓಕೆನಾ? ಈಗ ಕುಜದೋಷ ಇದೆ, ಕುಜ 12ನೇ ಮನೆಯಲ್ಲಿದ್ದಾನೆ, 1ನೇ ಮನೆ, 4ನೇ ಮನೆ, 8ನೇ ಮನೆ, ಮತ್ತೆ ನಿಮ್ಮ ಅಷ್ಟಮದಲ್ಲಿದ್ದಾನೆ. ಆ ಮೂಮೆಂಟ್ ಅಲ್ಲಿ ಶನಿ ಮಹಾರಾಜ 12ನೇ ಮನೆ, 1ನೇ ಮನೆ, 2ನೇ ಮನೆ, 7ನೇ ಮನೆ, 8ನೇ ಮನೆ, ಅಥವಾ ಶನಿಯ ಜೊತೆಗೇನೆ ಕುಜ, ಅದು ಕೂಡ 12ನೇ ಮನೆ 1, 4, 7, 8 ರಲ್ಲಿ ಬಂದಾಗ ಕುಜ ದೋಷ ನಿವಾರಣೆ ಅಂತ ಹೇಳಿದ್ದಾರೆ, ಓಕೆನಾ? ಅದಕ್ಕೋಸ್ಕರ ಶನಿ ಕುಜರ ಕಾಂಬಿನೇಷನ್ ನೋಡಿ, ಶನಿ ಕುಜರ combination is the much better combination ಅದು. ಯಾಕಂದ್ರೆ ಅವ್ರಿಗೆ ಪುರ್ಸೊತ್ತು ಇರುವುದಿಲ್ಲ, ಅಷ್ಟು ಕೆಲಸ ಮಾಡ್ತಾರೆ, ಬೆಳಿಗ್ಗೆ ಎದ್ದು ರಾತ್ರಿವರೆಗೂ ಬ್ಯುಸಿ ಆಗಿರ್ತಾರೆ, ಎಲ್ಲಾ ಎನರ್ಜಿಯನ್ನ ಕೆಲಸದಲ್ಲಿ ಯೂಸ್ ಮಾಡ್ತಾ ಹೋಗ್ತಾರೆ. ಆವಾಗ ಏನಾಗುತ್ತೆ, ಕುಜನ ನೆಗೆಟಿವ್ ಇಂಪ್ಯಾಕ್ಟ್ ಏನುಂಟು ಅದು ಡೌನ್ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ, ಶನಿ ಮತ್ತೆ ಕುಜನ ಒಂದು ಇಂಪ್ಯಾಕ್ಟ್ ಈಗ ಲಗ್ನದಲ್ಲಿ ಉಂಟು ಅಂತ ಇಟ್ಕೊಳ್ಳೋಣ, ಅಥವಾ ನಿಮ್ಗೆ ಮೊಡವೆಗಳು ಬರುವಂತದ್ದು, ಸಿಸ್ಟ್ ಅಲ್ವಾ, ಒಂಥರ ಗುಳ್ಳೆಗಳು ಬರುವಂತದ್ದು, ಮುಖದಲ್ಲಿ ಕಟ್ ಮಾರ್ಕ್ ಬೀಳುವಂಥದ್ದು ಅಲ್ವಾ, ತುಂಬಾ ಜಾಸ್ತಿ ಆಗಿರುತ್ತೆ ನಿಮ್ಗೆ ಮುಖ ಒಂಥರ ಹೀಟ್ ಪ್ರಕೃತಿಗೆ ಒಳಗಾಗಿ ಎಲ್ಲೊಂದ್ ಕಡೆ ಬಹಳ ಸಮಸ್ಯೆಗಳು ಕೂಡ ಕ್ರಿಯೇಟ್ ಆಗ್ಬೋದು ಅಲ್ವಾ. ನಾಲ್ಕನೇ ಮೇಲೆ ಕುಜ ಆದಾಗ ಹಾರ್ಟ್ ರಿಲೇಟೆಡ್ ಅಲ್ಲಿ ಪ್ರಾಬ್ಲಮ್ ಆಗ್ಬೋದು ಅಂತ ಒಂದು ಸಮಸ್ಯೆ ಇರ್ತದೆ, ಅಥವಾ ಕೆಲವೊಂದು ಅಲ್ವಾ, ಇದನ್ನ ನೋಡ್ಕೊಳ್ಬೇಕು. ಆನಂತರ ಐದನೇ ಮನೇಲಿ ಕುಜ ಮತ್ತೆ ಶನಿಯ ಕಾಂಬಿನೇಷನ್ ಬಂತು, ಅವಾಗ ಏನಾಗುತ್ತೆ, ನಿಮ್ಮ ಹೊಟ್ಟೆಯಲ್ಲಿ ಸಿಸ್ಟ್ ಆಗುವಂಥದ್ದು, ಗರ್ಭಕೋಶದಲ್ಲಿ ಸ್ತ್ರೀಯರಿಗೆ ಆದ್ರೆ ಗರ್ಭಕೋಶದಲ್ಲಿ ತೊಂದರೆ ಆಗುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಸೊ ಬಟ್ ನೀವು ಯಾವಾಗ ವರ್ಕೋಹಾಲಿಕ್ ಆಗಿರ್ತೀರಾ ಅಂದ್ರೆ ಆ ಎನರ್ಜಿಯನ್ನ ಶನಿಯಿಂದಾಗಿ ಆ ಬೇರೆ ಕೆಲಸಕ್ಕೆ ಅದನ್ನ ವಿನಿಯೋಗ ಮಾಡ್ತೀರಾ, ಆವಾಗ ನಿಮ್ಗೆ ಕುಜದೋಷ ಅಂತ ಮೇ ಬಿ ಬರೋದಿಲ್ಲ. ಹಾಗಾದ್ರೆ ಈ ಟೆಕ್ನಿಕ್ ನಿಮಗೆ ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ, ಬಹಳ ಫೇವರಬಲ್ ಆಗುತ್ತೆ, ಇದನ್ನ ಕಲ್ತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಈಗ ಕುಜದೋಷದ ಒಂದಷ್ಟು ಮಜಲುಗಳು ನಿಮ್ಗೆ ಗೊತ್ತಾಯ್ತು, ಕುಜದೋಷ ಹೇಗೆ ಉಂಟಾಗುತ್ತೆ ಅಲ್ವಾ, ಕುಜದೋಷ ಯಾವ ರೀತಿ ಉಂಟಾಗುತ್ತೆ ಅಂತ ಗೊತ್ತಾಯ್ತು ನಿಮ್ಗೆ. ನ್ಯಾಚುರಲ್ ಆಗಿ ಅದರಲ್ಲಿ ಪರಿಹಾರ ಕೂಡ ಏನುಂಟು ಅದು ಗೊತ್ತಾಯ್ತು, ಕುಜದೋಷವನ್ನ ಎಲ್ಲಿಂದ ನೋಡ್ಕೊಳ್ಬೇಕು ಅದು ಗೊತ್ತಾಯ್ತು. It's a much better, ತೊಂದರೆ ಇಲ್ಲ. ಓಕೆ, ಬಟ್ ಈಗ ಕುಜದೋಷ ಉಂಟು, ಸೊ ಏನ್ ಮಾಡ್ಬೋದು ಈಗ? ನಾನು ಹೇಳ್ತೀನಿ, ಕಾಮ್ ಆಗಿರ್ಬೇಕಪ್ಪ, ಕೂಲ್ ಆಗಿರ್ಬೇಕು, ಬೇರೆ ಏನ್ ಕೂಡ ಮಾಡುವಂತಿಲ್ಲ. ವರ್ಕೋಹಾಲಿಕ್ ಆಗಿರಿ, ಏನಾದ್ರೂ ಕೆಲಸ ಮಾಡಿ. ನಾನು ಹೇಳ್ತೀನಿ, ಕುಜನ ಒಂದು ಇಂಪ್ಯಾಕ್ಟ್ ಜಾಸ್ತಿ ಉಂಟು. ನಾನು ಹೇಳ್ತೀನಿ, ನೀವು ಬೆಳಿಗ್ಗೆ ಎದ್ದು ಆ ಎನರ್ಜಿಯನ್ನ ವ್ಯಾಯಾಮದಲ್ಲಿ ಯೂಸ್ ಮಾಡಿ, ಯೋಗದಲ್ಲಿ ಯೂಸ್ ಮಾಡಿ, ವಾಕಿಂಗ್ ಅಲ್ಲಿ ಯೂಸ್ ಮಾಡಿ, ಬ್ರೀದಿಂಗ್ ಟೆಕ್ನಿಕ್ ಮಾಡಿ, ಅಥವಾ ವರ್ಕೋಹಾಲಿಕ್ ಆಗಿ ಅಂದ್ರೆ ಪ್ರತಿ ಪ್ರತಿ ಅದು ಕೂಡ ಕೆಲಸ ಮಾಡ್ಕೊಳ್ತಾ ಹೋಗಿ ನೀವು ಅಲ್ವಾ. ಎಲ್ಲಾದ್ರೂ ಆ ಎನರ್ಜಿಯನ್ನ ಒಂದು ಕಡೆ ಯೂಸ್ ಮಾಡ್ಲಿಕ್ಕೆ ನೋಡಿ, ಎಲ್ಲಿ ಯೂಸ್ ಆಗದಾಗ ಏನಾಗುತ್ತೆ, ನಿಮ್ಮ ಪಾರ್ಟ್ನರ್ ಮೇಲೆ ಯೂಸ್ ಮಾಡ್ತೀರಾ, ಅವಾಗ ಏನಾಗುತ್ತೆ, ನಿಮ್ಮ ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಇದು ಒಂದು ವಿಶೇಷತೆ ಅಂತ ಹೇಳ್ತೇನೆ, ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ಆನಂತರ ಯಾರೆಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ ಅವ್ರಿಗೆ ನೀವು ಸಹಾಯ ಮಾಡ್ಬೋದು. ಆನಂತರ ಯಾರೆಲ್ಲ ಎಮರ್ಜೆನ್ಸಿಲಿ ಇದ್ದಾರೆ, ತುಂಬಾನೇ ಎಮರ್ಜೆನ್ಸಿ, ಅವ್ರಿಗೆ ನೀವು ಸಹಾಯ ಮಾಡ್ಬೋದು. ನಿಮ್ಮನೆ ವಾಚ್ಮ್ಯಾನೇ ಇದ್ದಾನೆ, ಅವನಿಗೆ ಹೋಗಿ ಐಸ್ ಕ್ರೀಮ್ ಕೊಡಿಸಿ ಅಥವಾ ಅವನಿಗೆ ಸಹಾಯ ಮಾಡಿ, ಅದು ನಿಮಗೆ ಅತ್ಯುತ್ತಮ ರೀತಿಯ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಸೈನ್ಯದಲ್ಲಿರುವವರಿಗೆ ನಿಮ್ಗೆ ಏನೋ ಸಹಾಯ ಮಾಡಿಕೊಂಡು ಸೈನ್ಯದವರಿಗೆ ಸಹಾಯ ಮಾಡಿ, ಅವ್ರಿಗೆ ಏನಾದ್ರು ಫಂಡ್ ಏನಾದ್ರು ನೀವು ಕೊಡಬೇಕು ಏನಾದ್ರು ಇದ್ರೆ ಸೈನ್ಯಕ್ಕೆ ನೀವು ಫಂಡನ್ನು ಡೊನೇಟ್ ಮಾಡಿ, ಅದು ನಿಮಗೆ ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಅಥವಾ ಯಾರ್ದಾದ್ರೂ ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ ಯಾವುದೇ ಒಂದು ರೂಪದಲ್ಲಿ, ಮೊದಲೇ ಹೇಳಿದ್ದೆ ನಾನು, ಸೊ ಅದನ್ನ ಮಾಡಿ ನೀವು. ಯಾವಾಗ ಏನಾಗುತ್ತೆ, ಕುಜನಿಗೆ ಸಂಬಂಧಪಟ್ಟಂತ ದೋಷ ಏನುಂಟು ಅದು ನಿವಾರಣೆ. ಒಟ್ಟಾರೆ ನೋಡಿ, ಕುಜ ದೋಷ ಮಾಡೋದು ಇಷ್ಟೇ, ಫೈಟಿಂಗ್ ಅಷ್ಟೇ, ಓಕೆನಾ? ಅಲ್ಲಿ ಎಲ್ಲೊಂದ್ ಕಡೆ ಕೋಪ, ವಿಪರೀತ ರೀತಿ ಕೋಪ, ಅವಸರದ ನಿರ್ಣಯಗಳು ಈಗಲೇ ಬೇಕು ಅಲ್ವಾ, ಪ್ರೀತಿ ಪ್ರೇಮಕ್ಕೆ ಜಾಗ ಇರಲ್ಲ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಕುಜ ಶುಕ್ರನಿಗೆ ವಿರುದ್ಧ ತಾನೆ, ಅದಕ್ಕೆ ಶುಕ್ರನಲ್ಲಿ ಆತ ಆಕ್ಟಿವ್ ಆಗ್ಲಿಕ್ಕೆ ಬಿಡುದಿಲ್ಲ. ಅದಕ್ಕೋಸ್ಕರ ಏನಾಗುತ್ತೆ, ಶುಕ್ರನ ಎನರ್ಜಿ ಡೌನ್ ಆಗುತ್ತೆ, ಕುಜನ ಎನರ್ಜಿ ಜಾಸ್ತಿ ಆಯ್ತು, ಮ್ಯಾರಿಡ್ ಲೈಫ್ ಕೂಡ ನಿಮ್ಗೆ ಡಿಸ್ಟರ್ಬೆನ್ಸ್ಗೆ ಒಳಗಾಯ್ತು. ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಇನ್ನೂ ಬೇಕಾದ್ರೆ ಕುಜನಿಗೆ ಸಂಬಂಧಪಟ್ಟಂತೆ ಮಂಗಳವಾರ ಮಂಗಳವಾರ ದಿವಸ 9 ಕಿಲೋ ತೊಗರಿಬೇಳೆಯನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿಟ್ಟು ಅದಕ್ಕೆ ಪ್ರಾರ್ಥನೆ ಮಾಡಿ, ಕುಜದೋಷ ನಿವಾರಣೆ ಆಗುವಂತೆ ನೀವೊಂದು ಅದಕ್ಕೆ ಭಿನ್ನಹ ಮಾಡಿ ಪ್ರಾರ್ಥನೆ ಮಾಡಿ, ಅದನ್ನ ಯಾರಿಗಾದ್ರೂ ದಾನ ಮಾಡಿ, ಪಾಪದವರಿಗೆ ದಾನ ಮಾಡಿ, ಅನಾಥಾಶ್ರಮಕ್ಕೆ ದಾನ ಮಾಡಿ, ನೀಡಿ ಪೀಪಲ್ಸ್ಗೆ ದಾನ ಮಾಡಿ, ಪರವಾಗಿಲ್ಲ. ಇದನ್ನು 9 ವಾರಗಳು, 9 ಕುಜನ ವಾರ ಅಂದ್ರೆ 9 ಮಂಗಳವಾರಗಳು ಮಾಡಿಕೊಂಡಾಗ ಬೆಳಗಿನ ಹೊತ್ತು ಇದು ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಒಂದು ವೇಳೆ ಕುಜ ದೋಷ ಇದ್ರೆ ಇದನ್ನ ಮಾಡ್ಕೊಳ್ಳಿ, ಬಾಕಿ ವಿಚಾರದಲ್ಲಿ ಪರವಾಗಿಲ್ಲ. ಇನ್ನು ಕುಜ ನಿಮ್ಗೆ ಎಲ್ಲೊಂದ್ ಕಡೆ ಯಾವುದೋ ಒಂದು ರೂಪದಲ್ಲಿ ತೊಂದರೆ ಕೊಡ್ತಾ ಇದ್ದಾನೆ ಅಂದಾಗ ಕೂಡ ನೀವು ಅದನ್ನ ಮಾಡಿ ನೋಡು, ತುಂಬಾ ಚೆನ್ನಾಗಿರುತ್ತೆ. ಈಗ ಕುಜ ದೋಷ ಇರುತ್ತೆ ಅದು ಬರುತ್ತೆ, ಹೇಗೆ ಗೊತ್ತಾಗುತ್ತೆ ನಮ್ಗೆ? ನೋಡಿ, ಅಲ್ಲೇನಾಗುತ್ತೆ, ನಿಮ್ಮಲ್ಲಿ ಒಳಗಡೆ ಕೋಪ ಇದೆಯಾ ನೋಡ್ಕೊಳ್ಳಿ. ನಿಮ್ಗೆ ವಿಪರೀತ ಕೋಪ, ಮಾತಾಡಿದ್ರೇನು ಸಿಟ್ಟು, ಮಾತಾಡಿದ್ರೇನಾಗಲ್ಲ, ಫೈಟಿಂಗ್ ಮೋಡಲ್ಲಿ ಇರ್ತೀರಾ. ಸೊ ಆ ಮೂಮೆಂಟ್ ಅಲ್ಲಿ ಎನ್ಸ್ಕೊಳ್ಳಿ, ಮೇ ಬಿ ನಿಮಗೆ ಕುಜದೋಷ ಜಾತಕದಲ್ಲಿ ಉಂಟು ಅಂತ. ಇನ್ನು ಕೆಲವರಿಗೆ ಏನಿರ್ತದೆ ಅಂದ್ರೆ, ಕುಜದೋಷ ಇದ್ದವರಿಗೆ ಎಲ್ಲೊಂದ್ ಕಡೆ ಅವ್ರಿಗೆ ಬ್ಲಡ್ ರಿಲೇಟೆಡ್ ಸಮಸ್ಯೆಗಳು ಬರುವಂಥದ್ದು, ಒಡ ಹುಟ್ಟಿದವರ ಜೊತೆಗೆ ಮತಭೇದಗಳು ಉಂಟಾಗುವಂಥದ್ದು, ಭೂಮಿ ರಿಲೇಟೆಡ್ ಸಮಸ್ಯೆಗಳು ಬರುವಂಥದ್ದು, ಈಗಿಂದೀಗಲೇ ಬ್ಲಡ್ ಪ್ರೆಷರ್ ಬಂದಿರುವಂಥದ್ದು, ಅಥವಾ ಕೆಲವರಿಗೆ ಶುಗರ್ ಬಂದಿರುವಂಥದ್ದು. ಶುಗರ್ ಈಗ ಮಾಮೂಲಿ ಆಗಿದೆ ವಿಷಯ ಬೇರೆ, ಆದ್ರೂ ಕೂಡ ಶುಗರ್ ಬಂದಿರುವಂಥದ್ದು, ಎಲ್ಲರ ಜೊತೆ ಕೂಡ ಜಗಳ ಮಾಡುವ ಸ್ವಭಾವ ಇರುವಂಥ. ಹಾಗಾದ್ರೆ ನಿಮಗೆ ಜಾತಕದಲ್ಲಿ ಎಲ್ಲೋ ಒಂದ್ ಕಡೆ ಕುಜದೋಷ ಉಂಟು ಅಂತ ಆಯ್ತು. ಹಾಗಾದ್ರೆ ಅದನ್ನ ಪರಿಹಾರ ಮಾಡ್ಬೇಕಾದ್ರೆ ಟೆಕ್ನಿಕ್ಸ್ ಗಳನ್ನ ಹೇಳಿಕೊಟ್ಟಿದ್ದೇನೆ, ಅದನ್ನ ಫಾಲೋ ಮಾಡಿ ನೋಡಿ, ಮೇ ಬಿ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುವಂತಹ ಎಲ್ಲಾ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಓಕೆನಾ? ವಿಡಿಯೋ ಲೆಂತ್ ಆಗುತ್ತಪ್ಪ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಒಂದಷ್ಟು ಜನರ ಜೊತೆಗೆ ಶೇರ್ ಮಾಡಿ. ಓಕೆನಾ? ಈಗ ಏನ್ ಮಾಡಿ ಕಾರ್ಯಕ್ರಮ ಮುಗಿಸಿದ್ದೇನೆ. ಇದುವರೆಗೆ ಸ್ಕಿಪ್ ಮಾಡದೆ ನೋಡಿದ ಎಲ್ಲ ಮಹನೀಯರಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆ ಅರ್ಪಿಸಿ ಎಲ್ಲರಿಗೂ ನಮಸ್ತೆ, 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 ಬಾಬಾಯ್.